ಹಾಯ್ ಫ್ರೆಂಡ್ಸ್, ನಮಸ್ತೆ. ಇದು ಬುಧವಾರದ minivlog, ಅಂದರೆ ಇವತ್ತಿನ ವ್ಲಾಗ್. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಅವ್ರಿಗೆಲ್ಲ ತುಂಬ thanks. ಹೀಗೆ ಸಪೋರ್ಟ್ ಮಾಡ್ತಾರೆ. ಇವತ್ತು ಮಾರ್ನಿಂಗ್ ನನಗೆ 10 to 7 shift ಇತ್ತು ಇವತ್ತು. ಸೊ ಕ್ವಿಕ್ಕಾಗಿ ಲಾಗಿನ್ ಆಗಬೇಕಾಯಿತು. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಬೇಗನೆ ಆಗಿತ್ತು, ಪಡ್ಡು ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಲಾಗಿನ್ ಆದೆ. ಸೊ ಆಫ್ಟರ್ನೂನ್ ಸ್ವಲ್ಪ ಗೆಸ್ಟ್ ಬಂದಿದ್ದರು ಊರಿಂದ ಎಲ್ಲ. ಅವ್ರಿಗೆಲ್ಲ ಇವತ್ತು ನಾನು ಅರೇಬಿಯನ್ ಫಲೂದಾ ಮಾಡೋಣ ಅಂತ ಟ್ರೈ ಮಾಡಿದ್ದೆ. ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡಿದ್ದೆ. ಫ್ರೂಟ್ ಕೂಡ ಒಂದೇ ಇದ್ದಿದ್ದು, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಊಟ ಮಾಡೋಕ್ಕೆ ನನಗೆ ಟೈಮೇ ಆಗಲಿಲ್ಲ, ಅವ್ರ ಹತ್ರ ಮಾತಾಡ್ಕೊಂಡು ಕೂತ್ಕೊಂಡು ಅಷ್ಟೊತ್ತಿಗೆ ಬ್ರೇಕು ಮುಗ್ದೋಯ್ತು, ಮತ್ತೆ ಲಾಗಿನ್ ಆದೆ. ಸೊ ಇಲ್ಲಿ ಒಂದು ಸ್ಪೆಷಲ್ ಐಟಮ್ ತೋರಿಸ್ತಿದ್ದೀನಿ ನೋಡಿ. ಇದು ಬಾದಾಮ್ ಅಂಟ ಅಂತ ಅಂತೀವಿ ನಮ್ಮ ಕಡೆ. ಯಾರಿಗೆಲ್ಲ ಬಾಡಿಲಿ ಎಕ್ಸೆಸ್ ಆಗಿ ಹೀಟಾಗಿರುತ್ತೆ ಅವರು ಇದನ್ನು ಡೈಲಿ ಒಂದು 2 ಡೇಸ್ ಅಥವಾ 3 ಡೇಸು ಬರೀ ಒಂದು 2-3 ಕಾಳು ಹಾಕಿದ್ರೆ ಸಾಕು ನೀರಿಗೆ, ವಿತಿನ್ 1 ಅವರಲ್ಲಿ ಫುಲ್ ಜೆಲ್ಲಿ ಜೆಲ್ಲಿ ಟೈಪ್ ಆಗುತ್ತೆ, ಈ ಥರ ಆಗುತ್ತೆ. ಇದು ಕಂಪ್ಲೀಟ್ಲಿ ಟೇಸ್ಟ್ಲೆಸ್, ಏನು ಟೇಸ್ಟ್ ಇರಲ್ಲ ಅದರಲ್ಲಿ. ಸೊ ಮಾರ್ನಿಂಗ್ ಎದ್ದ ತಕ್ಷಣನಾರ ಸರಿ, ಯಾವಾಗಾದರೂ ಸರಿ ನಿಮಗೆ ಟೈಮ್ ಆದಾಗ ಅದನ್ನು ತೊಗೊಂಡ್ರೆ ವಿತಿನ್ 1 ಅವರಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಹಾಗೆ ಕುಡಿಯೋಕ್ಕಾಗಿಲ್ಲ ಅಂದರೆ ಜ್ಯೂಸ್ಗೋ ಇನ್ನೊಂದು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಸೊ ಈವ್ನಿಂಗ್ ನಾನು ಲಂಚ್ ಮಾಡಿರಲಿಲ್ಲ ಅಂತ ಹಸ್ಬೆಂಡ್ ಹೋಗಿ ಸ್ವಲ್ಪ ಪಪ್ಸ್ ಎಲ್ಲ ತಂದುಕೊಟ್ರು. ತುಂಬ ಪಪ್ಸ್ ತಿನ್ನಂಗೂ ಆಗ್ತಿತ್ತು ಅದಕ್ಕೆ. ಸೊ ಮಿಲ್ಕು ಪಪ್ಸು ಎಲ್ಲ ಸ್ನ್ಯಾಕ್ಸಿಗೆ ತಿನ್ಕೊಂಡೆ. ಮತ್ತು ಊರಿಂದ ಇವತ್ತು ಅಮ್ಮ, ಅತ್ತೆ, ಚಿಕ್ಕಮ್ಮ ಎಲ್ಲ ಬರ್ತಿದ್ರು. ನಾಳೆ ಸ್ವಲ್ಪ ನಮಗೆ ಫಂಕ್ಷನ್ ಇದೆ bangalore, ಅದಕ್ಕೋಸ್ಕರ. ಮತ್ತು ಸ್ವಲ್ಪ ಆರ್ಡರ್ಸ್ ಎಲ್ಲ ನಾನು ಊರಿನ ಅಡ್ರೆಸ್ಸಿಗೆ ಮಾಡಿಬಿಟ್ಟಿದ್ದೆ ಬೈ ಮಿಸ್ಟೇಕಾಗಿ ಗೊತ್ತಾಗ್ದಂಗೆ. ಸೊ ಎಲ್ಲದೂ ಅಲ್ಲಿಗೆ ಡೆಲಿವರಿ ಆಗಿತ್ತು. ಅದಕ್ಕೆ ಸ್ವಲ್ಪ ಪಾರ್ಸಲ್ಸ್ ಇತ್ತು ಇಸ್ಕೊಬರೋಕ್ಕೆ. ಅದಕ್ಕೆ ಆನ್ the way ಇಲ್ಲೇ ಹೋಗ್ಬೇಕಾದ್ರೆ ಬಂದು ಇಸ್ಕೊಂಡು ಹೋಗು ಅಂದರು. ಸೊ ಔಟ್ಸೈಡ್ ಹೋದ್ವಿ, ಅರೌಂಡ್ 8, 8:30 ಆಗಿತ್ತು. ಅಲ್ಲೋಗಿ ಪಾರ್ಸಲ್ಸ್ ಎಲ್ಲ ಇಸ್ಕೊಂಬಂದ್ವಿ. ಊರಿಂದ ಸ್ಪೆಷಲ್ಲಾಗಿ ಮೈಸೂರ್ಪಾಕ್ ತಂದಿದ್ರು, ನಮ್ಮ ಮನೆಯವ್ರಿಗೆ ಇಷ್ಟ ಅಂತ ಅಂದ್ಬಿಟ್ಟು. ಮನೆಗೆ ಬಂದ ತಕ್ಷಣ ಓಪನ್ ಮಾಡಿದ ತಕ್ಷಣ ಆ ಸ್ಮೆಲ್ಲಿಗೆ ನಮ್ಮ ಮನೇಲಿ ನಾಯಿ ಮರಿ ಇದೆಯಲ್ಲ, ಅದು ಓಡಿ ಬಂತು. ಸೊ ಅವನಿಗೆ ಸ್ವಲ್ಪ ಮೈಸೂರ್ಪಾಕೆಲ್ಲ ತಿನ್ನಿಸಿ, ಊರಿಂದ ತಂದಿದ್ದು ಸ್ಪೆಷಲೆಲ್ಲ ತೋರಿಸಿ, ಏನೇನು ತಂದಿದ್ದೀವಿ ಅಂತ ಬ್ಯಾಗೆಲ್ಲ ರಿಸರ್ಚ್ ಮಾಡಿ, ನನಗೂ ಊಟ ಮಾಡೋಂಗಿರಲಿಲ್ಲ. ಮತ್ತೆ ಯಾಕೋ ನೈಟು ಎಳ್ನೀರು ಸ್ವಲ್ಪ ಕುಡ್ದು ಡೇ ಎಂಡ್ ಮಾಡಿದೆ. ಶುಭರಾತ್ರಿ, ಧನ್ಯವಾದಗಳು.